विघ्न हरता हे बप्पा विघ्न हरता, सहस्र भक्त जन का तू एक।
ಹಲೋ ಗೈಸ್, ಎಲ್ಲರಿಗೂ Bharath Bhargav YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಒಂದು ಶಿವರಾತ್ರಿ ವಿಡಿಯೋ ಬಿಟ್ಟಿದ್ದೆ, ಓಂ ಶಾಂತಿ ಕಡೆಯಿಂದ ಒಂದು ಶ್ರೀ ರಾಮೇಶ್ವರ ಇದ್ರದ್ದು ಎಲ್ಲ ಬಿಟ್ಟಿದ್ದೆ. ಅದರಲ್ಲಿ ಹೇಳಿದ್ದೆ ಗಣಪತಿ ವಿಡಿಯೋಗಳು ಸ್ಟಾರ್ಟ್ ಆಗ್ತವೆ ಅಂತಂದು. ಅದೇ ಥರ ನೀವೇನು ಹೋದ ವರ್ಷ ನಾನು ವೀಡಿಯೋಗಳು ಕಂಟೆಂಟ್ ಎಲ್ಲ ಬಿಟ್ಕೊಂತ ಹೋಗಿದ್ನೋ, ಇಲ್ಲಿ ಇದು ಇಲ್ಲಿ ಚಳ್ಳಕೆರೆ ರೋಡಲ್ಲಿ ಸೈಡಿಗೆ ಶೋರೂಮ್ ಇದೆಯಲ್ಲ, ಆ ಶೋರೂಮ್ ಪಕ್ಕ ಬಂದರೆ ಒಂದು ಲೇಔಟಲ್ಲಿ ಗಣಪತಿ ಮಾಡ್ತಿದ್ರು. ಅದರ ಲೊಕೇಶನ್ ಎಲ್ಲ ಡೀಟೇಲ್ಸ್ ಎಲ್ಲ ಹಾಕ್ತೀನಿ ಸ್ಕ್ರೀನ್ ಮೇಲೆ. ಅವರು ನಾಳೆಯಿಂದ ಸ್ಟಾರ್ಟ್ ಮಾಡ್ತಾರೆ ಗಣಪತಿ ಮಾಡೋದು. ಕ್ಯಾಟ್ಲಾಗ್ ಕೂಡ ಮಾಡಿಸಿದ್ದಾರೆ ಅವರು. ಕ್ಯಾಟ್ಲಾಗ್ ತೋರಿಸ್ತೀನಿ ನೋಡಿ. ಇಷ್ಟು ಫೋಟೋಸ್ ಇದಾವೆ, ನೀವು ನೋಡ್ತಿರ್ಬೋದು ಇಲ್ಲಿ. ಏನು ಇಷ್ಟ, ಸುಮಾರು ಒಂದು 300ರಿಂದ ಒಂದು 300-350 ಫೋಟೋಸ್ ಇದ್ದಾವೆ. ಇದರಲ್ಲಿ ನೀವು ಯಾವುದು ತೋರಿಸ್ತೀರೋ ಇಲ್ಲಿ ನೋಡ್ಬೋದು. ಇಲ್ಲಿ ಇದರಲ್ಲಿ ನೀವು ಯಾವುದು ತೋರಿಸ್ತೀರೋ ಗಣಪತಿನ ಅದೇ ಥರ ಗಣಪತಿನ ಮಾಡಿ ಕೊಡ್ತಾರೆ. ಆ್ಯಂಡ್ ಕ್ಯಾಟ್ಲಾಗ್ಸ್ ಯಾಕೆ ಮಾಡಿದ್ದಾರೆ ಅಂತಂದರೆ, ಹೋದ ವರ್ಷ ಇಲ್ಲಿ ಈ ಗಣಪತಿಗಳ್ನ ತಗೊಂಡರಿಗೆ ಗೊತ್ತಿರುತ್ತೆ ಏನು ಪ್ರಾಬ್ಲಮ್ ಆಯಿತು ಅಂತಂದು. ಸೊ ಅವರು ಹೋದ ವರ್ಷನೇ ಸ್ಟಾರ್ಟ್ ಮಾಡಿದ್ದು, ಅಂದರೆ ಫಸ್ಟಿಗೆಲ್ಲ ತಂದು ಹೋಲ್ಸೇಲಾಗಿ ಸೇಲ್ ಮಾಡ್ತಿದ್ರು. ಸ್ವಂತವಾಗಿ ಸ್ಟಾರ್ಟ್ ಮಾಡಿದ್ದೆ ಹೋದ ವರ್ಷ ಓನಾಗಿ ಮಾಡೋಕ್ಕೆ. ಸೊ ಹಂಗಾಗಿ ಇದು ಎರಡನೇ ವರ್ಷ ಸ್ಟಾರ್ಟ್ ಮಾಡಿದ್ದಾರೆ. ಕಸ್ಟಮರ್ಸಿಗೆ ಯಾರ್ಯಾರು ಗಣಪತಿ ಆರ್ಡ್ರ್ ಕೊಡೋಕೆ ಬರ್ತಾರೋ ಅವರಿಗೆ ತೃಪ್ತಿ ಆಗೋ ಥರ ಕೊಡಬೇಕು ಅಂತ ಅವರು ಪ್ಲ್ಯಾನ್ ಮಾಡ್ಕೊಂಡು ಕ್ಯಾಟ್ಲಾಗ್ಸ್ ಎಲ್ಲ ಮಾಡಿಸಿದ್ದಾರೆ. ಈಗಲೇ ಬಂದು ಬುಕ್ಕಿಂಗ್ ಮಾಡ್ಕೊಳ್ಳಿ. ಆ್ಯಂಡ್ ಬುಕ್ಕಿಂಗ್ ಮಾಡೋಕ್ಕಿಂತ ನಿಮಗೆ ಇಷ್ಟ, ನಿಮ್ಮ ಏರಿಯಾಗೆ ನಿಮಗೆ ಯಾವ್ದು ಇಷ್ಟ ಬರುತ್ತೋ ಆ ಗಣಪತಿ ಕೂರಿಸ್ಬೇಕಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ನೀವು ಯಾವ ಫೋಟೋ ಹಿಡ್ಕೊಂಬರ್ತೀರೋ ಅದೇ ಫೋಟೋನ ಅವ್ರು ಮಾಡಿಕೊಡ್ತಾರೆ ಈಗಲೇ. ಈಗ ಒಂದು ವೀಕಲ್ಲಿ ನೀವು ಬಂದು ಫೋಟೋಸ್ ತೋರಿಸಿ ಫೋಟೋ ಕೊಟ್ಟು ಆರ್ಡ್ರ್ ಕೊಟ್ಟರೆ ಅದೇ ಥರ ಮಾಡಿಕೊಡ್ತಾರೆ. ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ಹೋದರೆ ಅವ್ರು ಮಾಡೋದಿಲ್ಲ, ಅವ್ರು ಯಾವ್ದು ಮಾಡಿರ್ತಾರೋ ಅದನ್ನೇ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಹೋದ ವರ್ಷದ ಥರ. ಅದಕ್ಕೆ ಈ ಒಂದು ವೀಡಿಯೋ ಮಾಡ್ತಿದ್ದೀನಿ, ಕೊಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿ ಆ್ಯಂಡ್ ಆರ್ಡ್ರ್ ಕೊಟ್ಟೋಗಿ. ಗಣಪತಿಗಳ್ನ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ ಅಂತ ಹೇಳ್ತಾ ಇವತ್ತು ತುಂಬ ನೋಡ್ತಿರ್ಬೋದು. ಇಲ್ಲೆಲ್ಲ ಅತ್ತೆ ಅವ್ರ ಶಾಲೆ ಫುಲ್ ಎಲ್ಲ ಗಣಪತಿಗಳಿದ್ವು. ಆದರೆ ಈ ವರ್ಷ ಫುಲ್ ಖಾಲಿ, ಎಲ್ಲ ಫುಲ್ ಎಲ್ಲ ಖಾಲಿಯಾಗಿದ್ದಾವೆ. ಆ್ಯಂಡ್ ಹುಲ್ಲುಗಳೆಲ್ಲ ಬಂದಿದೆ, ಹುಲ್ಲು ಗಣಪತಿ ಮಾಡೋಕ್ಕೆಲ್ಲ ಐಟಮ್ಸ್ಗಳೆಲ್ಲ ಬಂದಿದ್ದಾವೆ. ಇವತ್ತು ಸಂಜೆ, ಇವತ್ತು ನೈಟ್ ಅಷ್ಟೊತ್ತಿಗೆ ಲೇಬರ್ಸ್ ಬರ್ತಾರೆ. ನಾಳೆ ಸುಮಾರು ಇಷ್ಟೊತ್ತಿಗೆ ಅಲ್ಲೇ ವರ್ಕಿಂಗ್ ಸ್ಟಾರ್ಟ್ ಆಗಿರುತ್ತೆ. ಅಲ್ಲೇ ಇದು ಏನು ಹುಲ್ಲು ಐತಲ್ಲ, ಹುಲ್ಲು ಕಟ್ಟ ವರ್ಕ್ ಸ್ಟಾರ್ಟ್ ಆಗುತ್ತೆ. ಸೊ ಕಂಟಿನ್ಯೂಸ್ ವೀಡಿಯೋಗಳು ಬರ್ತಿರ್ತವೆ, ಅಲ್ಲಿವರೆಗೂ ವೇಟ್ ಮಾಡ್ತೀರಿ, ಅಪ್ಡೇಟ್ ಕೊಡ್ತಾ ಇರ್ತೀನಿ. ಆ್ಯಂಡ್ ಬೇಗ ಬೇಗ ಬಂದು ಬುಕ್ಕಿಂಗ್ ಮಾಡ್ಕೊಳ್ಳಿ. ಎಲ್ಲ ಡೀಟೇಲ್ಸ್ನ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಆ್ಯಂಡ್ ಫೋಟೋಸು ನೀವು ಇಲ್ಲೂ ಕ್ಯಾಟ್ಲಾಗ್ ಇದೆಯಲ್ಲ, ಅಲ್ಲೂ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಾಂದರೆ ನಿಮ್ಮದೇ ಓನ್ ಫೋಟೋಸ್ ಯಾವಾರ ಇದ್ದರೆ ಅವನು ತಂದು ಕೊಡ್ರಿ, ಅದ್ರಾಗೆ ಅದು ಯಾವ ರೀತಿ ಇರುತ್ತೋ ಅದೇ ಥರ ಮಾಡಿಕೊಡ್ತಾರೆ. ಆ್ಯಂಡ್ ಈ ಒಂದು ವೀಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.
आएंगे चैन कब हमको पाना है।